ಏನ್ಲ ಬೊಗಳ್ತೇದಿ? ಈ ಮನೆ ಈ ಮನೆ ಹೊಡಿಬೇಕಾ? ಇದಕ್ಕವ ಹಿಂಗಂತೇದಿ? ಇನ್ನೇನು ಜಾಗ ಇಲ್ಲದ ಮನೆ ಕಟ್ಟಕ್ಕೆ ಮನೆ ಹೊಡೆದಾಕ್ತಾನೆ ಇದ, ಇನ್ನೆಲ್ ಕಟ್ಟಕದ ಹೇಳವಂತೆ. ಏನ್ಲ ಅರ್ಜೆಂಟ್ ನಿನ್ಗೆ ಮನೆ ಕಟ್ಟಕ್ಕೆ? ಇರ ಮನೆ ಹೊಡೆದಾಕ್ಬಿಟ್ಟು ಮನೆ ಕಟ್ಟಬೇಕಾ? ಎಷ್ಟ್ ಮಡಿಕೊಂಡಿದ್ದಿ ಕಾಸ? ಇದಕ್ಕವ ಹಿಂಗ್ ರೇಗ್ತೇದಿ, ಯಾಕಿಂಗ್ ಕೋಪ ಮಾಡ್ಕೋತಿದಿ ಅಂತ. ಇನ್ನೇನು ಮಾಡಕ್ ಕೆಲ್ಸ ಇಲ್ಲ ನಿನ್ಗೆ. ಹೋಗು ಅಂಗಡಿ ಬಾಕಲು ತೆಗಿ ಹೋಗು. ಮನೆ ಹೊಡೆದಾಕನಂತೆ ಮನೆಯ ಹೊಡೆದ್ಬಿಟ್ಟು ಬೀದಿಲಿ ನಿಂತ್ಕೊಂಡಿಯಾ? ಬೀದಿಲಿ ಇರಕ್ಕದ ಯಾವ್ದಾರೆ ಮನೆ ಖಾಲಿ ಇದ್ರೆ ಬಾಡಿಗೆಗೆ ಹೋಗೋದು. ಮನೆ ಕಟ್ಟ ಗಂಟ ಹೋಗಿ ಕಟ್ಬಿಡ್ತಾನೆ, ಒಂದ್ ತಿಂಗಳು ಕಟ್ಬಿಡ್ತಾನೆ, ಇಲ್ಲ ಒಂದ್ ವರ್ಷ ಕಟ್ಬಿಡ್ತಾನೆ. ದುಡ್ಡು ಮಡಿಕೊಂಡಿದ್ಯಲ್ಲ ಅದಕ್ಕೆ ಒಲ್ಲದ ಭಂಗ ಮಾಡೋಗು. ಮನೆ ಕಟ್ಟನಂತೆ ಮನೆಯ ಆಗ ಮಾತ್ ಮಾತಾಡ್ಬೇಕು. ಏನ್ ಮಕ್ಳಾಟ ಮನೆ ಕಟ್ಟೋದು ಅಂದ್ರೆ ಎಲ್ರು ಯಾಕೆ ನಿಮ್ದೇ ಇದ್ದಾರಂತವ? ಬಾಯಿ ಮುಚ್ಕೊಂಡು ಇರು. ಮನೆ ಕಟ್ಟೋದು ಬೇಡ, ಏನು ಬೇಡ. ಇಷ್ಟಪ್ಪ ಮನೆಯ ಹೊಡೆದಾಕ್ಬೇಕು ಅಂತೀಯಲ್ಲ, ಅದ್ ಹೆಂಗ್ ಮನ್ಸ್ ಬಂದದ್ ನಿನ್ಗೆ? ಬೇಡ ಬೇಡ, ನೀನ್ ಹಂಗೂ ಕಟ್ಟಂಗಿದ್ರೆ ಬೇರೆ ತಾವ ಸೈಡ್ ತಗೊಂಡ್ ಮನೆ ಕಟ್ಟು. ನಾನ್ ಬದುಕಿರೋ ಗಂಟೆ ಈ ಮನೆ ಹೊಡೆಯಕ್ಕಂತೂ ಬಿಡಕ್ಕಿಲ್ಲ. ಯಾಕವ? ಹಳೆ ಮನೆ ತಾನೇ ಎಷ್ಟು ವರ್ಷದಿಂದ ಇದ್ದದಿದು? ಅದಕ್ಕೆ ಬೇಡ ಅಂತಾರದು ಹಳೆ ಮನೆ. ಮೂರ್ ತಲೆಮಾರು ಬದುಕವ್ರೆ ಇದ್ರಲ್ಲಿ. ಮನೆ ಹೊಡಿಬೇಡ, ಇಲ್ಲೇ ಇರು, ಅವರೆಲ್ಲರ ಆಶೀರ್ವಾದ ನಿನ್ಗಿರ್ತದೆ. ಹೋ ಎಲ್ಲ ಹೊಡ್ದಾಕ್ಬಿಟ್ಟು ಏನೋ ಕಟ್ಟನಂತೆ ದಬಕನಂತೆ, ದುಡ್ಡೇನ್ ಮಡಿಕೂತಾನೆಲ್ಲ. ಆ ಪಾಟಿ ಸಂಘ ಚೀಟಿ ಎಲ್ಲ ಎತ್ಕೊಬಿಟ್ಟು ಹಿಂಗ್ ಮನೆ ಕಟ್ಟನಂತೆ. ಎಷ್ಟು ಮಡಿಗಿದಿಲ್ಲ ದುಡ್ಡ? ದುಡ್ಡೆಲ್ಲಿದ್ದದು ಅಂತ ತತೆಲ್ ದುಡ್ಡ ಅದೆಷ್ಟು ಮಡಗಿದಿ? ಕಟ್ಸ್ತೀನಿ ಮನೆಯ. ಅಯ್ಯೋ ಅದೇ ಕಣ ನಿನ್ಗೆ ಹೇಳದೆ ಮರ್ತ್ಬಿಟ್ಟೆ. ಅದೇ ರಾಣಿ ಅದು ಯಾರಿಗೋ ದುಡ್ಡು ಕೊಟ್ಟಿದ್ದಲ್ಲ, ಅವ್ರ ತಕೊಂಡೋಗ್ಬಿಟ್ಟಿರ್ನಿಲ್ವಾ ಡಬಲ್ ಮಾಡ್ತೀನಿ ಅಂತ. ಅವ್ರು ಸಿಕ್ಕಿದ್ರು ನಿನ್ನೆ, ಅವ್ರ ತಾವು ದುಡ್ಡು ಇಸ್ಕೊಳಗಂಟ ಬಿಡ್ನಿಲ್ಲ, ದುಡ್ಡು ಕೊಟ್ಟವ್ರೆ. ಎಷ್ಟು ಕೊಟ್ಟಿದ್ದಾರು? ಬಿಡ್ಬಾರ್ದಿತ್ತು ಆ ಮುಂಡೆಯ. ಎಳ್ಕ ಬರೋಲ್ಲ ನಂತಕ್ಕೆ ದರ ದರನೇ ಇವಾಗ ಸರಿಯಾಗಿ ಬುದ್ಧಿ ಕಲ್ಸನಲ್ಲ. ಓಹೋ ದುಡ್ಡು ಹೊಡ್ಕೋಗಿದ್ಲಾ? ಎಳ್ಕ ಬರ್ಬೇಕಿತ್ತು ನಾನು ಮುಂದಕ್ಕೆ ಮಾಡುವೆ ಒಳಗೆ ಮಾರಿಯ ಬವ. ನಾವು ಸುಮ್ಮನೆ ಬಿಟ್ವಾ? ಅನ್ನಾಗ ಬೋದಿ ಹೊಡ್ದಿ ದುಡ್ಡು ಕಿತ್ಕೊ ಬಂದು. నువ్వు ಸಾಲ ಕೊಡದ ಅಂತನೂ ಕೋದ್ನ ಶಿವುಗೆ. ಅವನು ಬೇಡ ನೀನೇ ಯಾತ್ಕರ್ ಮಾಡ್ಕೊಂತಂದ. ಎಷ್ಟಿದ್ದದು? ನಾಲ್ಕು ಲಕ್ಷ. ನಾಲ್ಕು ಲಕ್ಷ ಇದ್ದದ? ಓಹೋ ಅದಕ್ಕೆ ಮನೆ ಕಟ್ಬೇಕು ಅಂತ ಓಡಾಡ್ತಿದ್ಯಾ? ನಾಲ್ಕು ಲಕ್ಷಕ್ಕೆ ಮನೆ ಆಗ್ಬಿಟ್ಟದ? ಆಯ್ಕಿಲ್ಲ, ನಿಧಾನಕ್ಕೆ ಮಾಡ್ಕೊಳ್ಳೋದು. ಎಷ್ಟಾಯ್ತದೆ ಎಷ್ಟು ಮಾಡಿ ನಿಲ್ಸ್ಬಿಟ್ಟು. ಅದ್ಯಾವ ಹುಚ್ಚು ಅಂದಾರಲ್ಲ, ಇರೋ ಮನೆ ಬಿಟ್ಬಿಟ್ಟು ಮೈ ಮೇಲೆ ಸಾಲ ಹೇಳ್ಕೊಳ್ಳೋದು. ಏನು ಅರ್ಜೆಂಟ್ ಇಲ್ಲ ಮನೆಗೆ, ಸುಮ್ಮನೆ ದುಡ್ಡು ಮಡಿಕಣ ಮಾಡಕೈತ ಸುಮ್ಮನಿರು. ಮನೆ ಅಂದ್ರೆ ಏನು ತಮಾಷೆ ಅನ್ಕೊಬಿಟ್ಟಿದ್ಯಾ? ಮನೆ ಕಟ್ಟಕ್ಕಾಗದ? ಈ ಅಂಗಡಿ ವ್ಯಾಪಾರ ಲಾಭ ಆಯ್ತದೆ ನಷ್ಟ ಆಯ್ತದೆ, ಅದ್ ನಂಬ್ಕೊ ಮಾಡಕ್ಕಾಗ್ಬಿಟ್ಟದ? ಹೋಗ್ಲಿ ಯಾರ ಅವ್ರಿಗೆ ಸಾಲ ಕೊಡ್ತಾರೆ ಇಸ್ಕ ಕಟ್ಬಿಡೋದ ಅನ್ನಂಗಿದದ. ಯಾವ ನಾಯಿನೂ ಕೊಡಕ್ಕಿಲ್ಲ. ಈಗ ಅವೇದ ನಿನ್ ಫ್ರೆಂಡು ಅಂತ ಹಸಿ ತಾವು ಈಸ್ಕೊಂಡಿದ್ದಿ, ತಿರ್ಗೋ ಕೇಳಕ್ಕದ? ಏಥೂ ತಿರ್ಗಾ ಕೇಳಕ್ಕದ, ಕೊಟ್ಟಿರೋದನ್ನ ಇಸ್ಕೊಂಡಿಲ್ಲ ಅವನು. ಮತ್ತೆ ಇನ್ನೆಲ್ ಬಂದ್ಬಿಟ್ಟದು ನಾಲ್ಕು ಲಕ್ಷ ಮಾಡಿಕೊಂಡು ನಿನ್ ಮನೆ ಕಟ್ತೀನಿ ಅಂತ ಓಡಾಡ್ತಿದ್ಯಲ್ಲ, ಇರೋ ಮನೆನ ಹೊಡೆದಾಕ್ಬಿಟ್ಟು ಆಮೇಲೆ ಯಾಕೆ ಬೇಕು ಅವೆಲ್ಲವ? ಬಾಯಿ ಮುಚ್ಕೊಂಡಿರು. ಒಂದು ಹತ್ತು ಲಕ್ಷ ಮಡಿಕೊಂಡು ಹೇಳು, ಮನೆ ಹೊಡೆದಾಕ್ತೀನಿ ಕಣವ, ಮನೆ ಕಟ್ತೀನಿ, ಇಷ್ಟು ದುಡ್ಡದೇ ಹತ್ತು ಲಕ್ಷ ಅಂತ ಕಟ್ತೀನಿ ಅಂತ. ನೀನು ಬರೀ ನಾಲ್ಕು ಲಕ್ಷ ಮಾಡ್ಬಿಟ್ಟು ಮನೆ ಹೊಡೆದಾಕ್ತೀನಿ ಅಂದ್ಬಿಟ್ರೆ ನಾನು ದಡ್ಡಿಯಾ? ಬೇಡ ಬೇಡ ಕಣಪ್ಪ, ನಿನ್ ಮನೆ ಕಟ್ಟೋದು ಬೇಡ, ಏನು ಬೇಡ, ದುಡ್ಡು ಜೋಡ್ಸ್ಕೊಳಗಂಟ ಹೊಸಿ ಇರು, ಆ ಥರ ಮಾಡಬೇಡ. ಏನೋ ನೀನು ಜಾಗನೂ ಇಲ್ಲ ಏನೂ ಇಲ್ಲ, ನಿಲ್ ಕಟ್ಟಕ್ಕಾದದು? ಸೈಡ್ ತಕೊಂಡೆ ಕಟ್ಟು. ಈ ಮನೆ ಮಾತ್ರ ನಾನು ಬದುಕಿರೋವರೆಗೂ ನೀನು ಹೊಡೆಯಂಗಿಲ್ಲ. ನಾನು ಸತ್ ಮೇಲೆ ಏನಾರು ಮಾಡ್ಕೊ, ನಾನು ಇರೋ ಗಂಟೆ ಈ ಮನೆ ಹೊಡೆಯಕ್ಕೆ ಬಿಡಕ್ಕಿಲ್ಲ. ಹಿಂಗನ್ಬಿಟ್ರೆ ಹೆಂಗವ? ಸೈಡ್ ತಗೊಂಡು ಮನೆ ಕಟ್ಟಕ್ಕಾದದ್ ನೀನೇ ಹೇಳು. ಆಗ್ಲಿಲ್ಲ ಅಂದ್ರೆ ಮುಚ್ಕೊಂಡಿರು. ಯಾಕೆ ಕಟ್ತೀನಂತ ಓಡಾಡಿ? ಏನವ ನೀನು ಮನೆ ಕಟ್ತೀನಂದ್ರೆ ಮಗ ಖುಷಿ ಪಡ್ದೇನ ಬಿಟ್ಟು ಹಿಂಗೆ ಬೈತಾ ಕೂತಿದ್ಯಲ್ಲ. ಮನೆ ಕಟ್ರೆ ಅಪ್ಪ ಖುಷಿನೇಯ ನಾನು ಹೇಳ್ತಿರೋದು. ಈ ಮನೆ ಅಂತೂ ಹೊಡಿಬೇಡ ಕಣಪ್ಪ ನಿನ್ ತಮ್ಮಯ್ಯ. ನಾನು ಸಾಯ ಗಂಟೆ ಹೊಡಿಬೇಡ, ನಾನು ಸತ್ ಮೇಲೆ ಹೊಡೆದ್ಬಿಟ್ಟು ಹೆಂಗಾರು ಕಟ್ಕೊ. ನನಗಂತೂ ಈ ಮನೆ ಹೊಡೆಯಕ್ಕೆ ಆಯ್ಕಿಲ್ಲ, ನನ್ಗಿಷ್ಟ ಇಲ್ಲ. ಅದು ಅಲ್ಲದೆ ಮನೆ ಕೈ ಹಾಕೋದು ಅಂದ್ರೆ ಅಷ್ಟೊಂದು ಈಸಿ ಅಲ್ಲ, ಕಟ್ಟೋದು ಭಾರಿ ಕಷ್ಟ. ಯಾರ್ಯಾರ ಮನೇಲಿ ಇದ್ಕೊಂಡು ನಾವು ನಮ್ಮ ಮನೆ ಹೊಡೆದಾಕ್ಬಿಟ್ಟು ಎಷ್ಟು ವರ್ಷ ಇರೋಕ್ಕಾಗದು? ಅದ್ಯಾವ ಹುಚ್ಚು ಅಂದರು. ನೆಮ್ಮದಿಯಾಗಿವಿ, ದುಡ್ಡು ಕಾಸು ಚೆನ್ನಾಗಿ ಮಾಡ್ಕೊ. ಮನೆ ಕಟ್ಟಲೇಬೇಕು ಅಂದರೆ ಅಜ್ಜಿ ಮನೆ ಕೇಳು. ಅವಳಿಗೂ ಯಾರಿದ್ದರು ಅದು ನನಗೆ ಬರಬೇಕು ಯಾವತ್ತಿದ್ರು. ಅವಳು ಒಪ್ಪಿದ್ರೆ ಅದು ಹೊಡೆದಾಕ್ಬಿಟ್ಬೇಕಾರೆ ಅಲ್ಲಿ ಕಟ್ಟು. ಅವನು ಬಂದು ಇಲ್ಲೇ ಇರ್ತಾಳೆ ಬೇಕಾರೆ. ಅದನ್ನ ಬೇಕಾರೆ ಅದೇನು ಆಲೆ ಉಂಟೋಗಕ್ಕೆ ಬಂದದೆ, ಹೊಡೆದಾಕ್ಬಿಟ್ಬೇಕಾರೆ ಅಲ್ಲಿ ಕಟ್ಕೋ. ಈ ಮನೆ ಮಾತ್ರ ಇನ್ನು ಇದ್ರ ಸುದ್ದಿನೇ ಬರಬೇಡ. ಒಡೆಯಕ್ಕಂತೂ ನಾನು ಬಿಡಕ್ಕಿಲ್ಲ, ನಾನು ಇರೋ ಗಂಟ ಒಡೆಯಕ್ಕೆ ಬಿಡಕ್ಕಿಲ್ಲ ಕಣಪ್ಪ, ಈಗಲೇ ಹೇಳಿವ್ನಿ. ಅಯ್ಯಲ್ಲ ಅಜ್ಜಿ, ಅಜ್ಜಿ ಹೊಡೆದಾಕಕ್ ಬಿಟ್ಬಿಟ್ಟದ, ಅಜ್ಜಿನೂ ಹಂಗೆ ಅಂತದೆ. ನಿಮ್ಮ ತಾತವರೆಲ್ಲ ಇದ್ದಿದ್ದ ಮನೆ ಕಣಪ್ಪ, ಹೊಡಿಬೇಡ ಅಂತ. ಮತ್ತೆ ಬಿಟ್ಬಿಟ್ಟಾರ ಇರೋ ಮನೆ ಹೊಡೆದಾಕಕ್ಕೆ? ಏನವ ಹೊಸ ಮನೆ ಕಟ್ಕೋಬೇಕು ಅಂತ ನಮಗೂ ಆಸೆ ತಾನೆ, ಹಿಂಗೆ ಆಡ್ತಿದ್ಯಲ್ಲ ನೀನು. ದುಡ್ಡೆಲ್ಲಿದ್ದದ್ಲ ನಾಲ್ಕು ಲಕ್ಷಕ್ಕೆ ಮನೆ ಪೂರ್ತಿ ಮಾಡ್ಬಿಟ್ಟಿಯ ನೀನು. ಮಾಡಕ್ ಐಕಿಲ್ಲ, ಮಾಡೋದು ನಿಧಾನಕ್ಕೆ. ಈ ಗಂಟೆ ಬೇರೆ ಮನೆಗೆ ನನ್ಗೆ ಇರಕ್ಕಾಯ್ಕಿಲ್ಲಪ್ಪ. ಅದ್ರಲ್ಲೂ ಅಲ್ಲದೆ ಈ ಮನೆ ಹೊಡೆಯಕ್ಕೆ ನಾನು ಬಿಡಕ್ಕಿಲ್ಲ. ಅಜ್ಜಿ ಕೇಳು, ಅಜ್ಜಿ ಒಪ್ಕೋಬೋದು. ನೀನು ಕಟ್ನೇ ಬೇಕು ಅಂದ್ರೆ ಅಜ್ಜಿನ ಕರ್ಕೊಬಂದು ಇಲ್ಲಿ ಬಿಟ್ಬಿಟ್ಟು ಅದು ಹೊಡೆದಾಕ್ಬಿಟ್ಬೇಕಾರೆ ಅಲ್ಲಿ ಕಟ್ಕೊ, ಇಲ್ಲಿ ಮಾತ್ರ ಬೇಡ. ಅದು ಅಲ್ಲದೆ ನನ್ನ ಮನಸ್ಸು ಒಪ್ತಾ ಇಲ್ಲ. ಈಗಿರೋ ನಾವು ಪರಿಸ್ಥಿತಿಲಿ ಅಷ್ಟೊಂದು ಸಾಲ ಅದೇ ಚೀಟಿ ಕಟ್ಟಕ್ಕೆ ಒದ್ದಾಡ್ತಾವಿ. ಸುಮ್ಮನೆ ತಿರ್ತಿರ್ಗ ಸಾಲ ಮಾಡ್ಕೊಂಡು ಮನೆ ಕಟ್ಟೋದು ಅಂದ್ರೆ ಇನ್ನೂ ಒಂದು ನಾಲ್ಕೈದು ವರ್ಷ ಇರ್ಲಿ ಬಿಡು, ಏನಂತೆ ಅರ್ಜೆಂಟು? ಏನು ಇರಕ್ಕೆ ಮನೆ ಇಲ್ವಾ? ಇರಕ್ಕೆ ಮನೆ ಇಲ್ಲ ಅಂದ್ರೆ ಹೆಂಗಾರು ಮಾಡದ. ಎಷ್ಟು ಚೆನ್ನಾಗದೆ ಮನೆ, ಭಾರಿ ಚೆನ್ನಾಗದೆ ತಾರ್ಸಿ ಮನೆ. ಎಳೆ ಮನೆಗೆ ಇಷ್ಟೊಂದು ಬಿಲ್ಡಪ್. ನಾನು ಮತ್ತೆ ಒಪ್ಕೋತಾರೆ ಅಂದ್ರೆ ಇವ್ರು ಯಾಕೆ ಹಿಂಗಾಡ್ತಾವ್ರೆ? ಏನು ಮಾಡೋದು, ಒಂದು ಒಳ್ಳೆ ಮನೆ ಕಟ್ಕೊಂಡಿರೋಣ ಅಂದ್ರೆ ಮತ್ತೆ ಒಪ್ತಾನೆ ಇಲ್ವಲ್ಲ. ಹಂಗಾರೆ ಇದೇ ನಿನ್ ಕೊನೆ ನಿರ್ಧಾರವಾ? ಈ ಮನೆ ಹೊಡಿಬೇಡ್ವಾ? ನಾನು ಆಸೆ ಆಗಿದ್ದೆ ಹೆಂಗೋ ಹೊಡೆದಾಕ್ಬಿಟ್ಟು ಒಂದು ಚೆನ್ನಾಗಿರೋ ಮನೆ ಕಟ್ಕೊಳ್ಳೋದ ಅಂತ. ನಾನಂತರ ಯೋಚನೆ ಮಾಡ್ಕೊಂಡ್ರೆ ಹ್ಞೂ ನೀನು ಅನ್ಕೊಂಡಂಗೆಲ್ಲ ಆಗ್ಬಿಡ್ತದೆ ಕಂತಿರು. ಸಿಹಿ ತಾಳ್ಮೆ ಇರಬೇಕು ಮನ್ಸನ್ಗೆ, ನಿಧಾನ ಮಾಡು, ನಿಧಾನಕ್ಕೆ ಎಲ್ಲ ಮಾಡ್ಕೊಂಡ್ರಾಯ್ತು. ಈಗ ಬೇಡ, ಸುಮ್ಮನಿರು, ಮನೆ ಕಟ್ಟೋದೇ ಬೇಡ, ಎಷ್ಟು ವರ್ಷನಾರು ಆಗಲಿ. ಇನ್ನೂ ಯಾವಾಗವ ಚೆನ್ನಾಗಿ ಕಟ್ಕೊಂಡಿರ್ಬೇಡ್ವಾ? ಅಪ್ಪ ನಿನ್ನಿಷ್ಟ, ನನಗೆ ಮನೆ ಕಟ್ಟೋದಂತೂ ನನ್ನ ಮನಸ್ಸು ಒಪ್ತೇ ಇಲ್ಲ, ಚೆನ್ನಾಗಿ ಈಗ ಕಷ್ಟ ಆಯ್ತದೆ ಅಂತ ಅನ್ಕೊಂಡಿವ್ನಿ. ನೀನು ಕಟ್ಟಲೇಬೇಕು ಕಟ್ಟಲೇಬೇಕು ಅಂತಿದ್ರೆ ಈ ಮನೆ ಹೊಡೆಯಕ್ಕೆ ಬಿಡೋಕಿಲ್ಲ. ಅಜ್ಜಿ ತಾವು ಕೇಳ್ಬಿಟ್ಟು ಅವಳನ್ನ ಕರ್ಕೊಬಂದು ಇಲ್ಲಿ ಬಿಟ್ಬಿಟ್ಟು ಆ ಮನೆ ಹೊಡೆದಾಕ್ಬಿಟ್ಟು ಹೆಂಗಾರು ಕಟ್ಕೊ. ಆಮೇಲೆ ನನ್ನ ಪೀರಾಕಳಂಗಿಲ್ಲ ನೀನು, ಅವ್ರ ತಾವ ಸಾಲ ಇಸ್ಕೊಡವ ಇವ್ರ ತಾವ ಸಾಲ ಇಸ್ಕೊಳವ ಅಂತ. ಒಂದು ರೂಪಾಯಿನೂ ನಂಗೆ ಕೊಡೋರು ಇಲ್ಲ ಅಪ್ಪ ನಿಂದ ಅಮ್ಮಯ್ಯ. ಬೇಕಾದ್ರೆ ಈ ಚೀಟಿ ಪಾಟಿ ಎಲ್ಲ ಮುಗಿಲಿ, ಸಂಘದಲ್ಲೇ ಎತ್ಕೊಂಡು ಬೇಕಾದ್ರೆ ಮನೆ ಶುರು ಮಾಡಬಾರ್ದು. ಅದು ನಾಲ್ಕು ಲಕ್ಷ ದುಡ್ಡು ಹಂಗೆ ಮಡಿಕೋ, ಬ್ಯಾಂಕ್ ಹಾಕೋ. ಚೀಟಿ ಮುಗಿದ್ಮೇಲೆ ಚೀಟಿ ಹುಸಿ ಎಲ್ಲನೂ ಎತ್ಕೊಬಿಟ್ಟು ಸಾಲ ಗಿಲ ಮಾಡಿ ಆಮೇಲೆ ದಬಾಯ್ಸಕಾಯ್ತದೆ. ಈಗ ಪಾಟಿ ಚೀಟಿ ಮಡಿಕೊಂಡು ಮನೆ ಕೈ ಹಾಕಕ್ಕಾಗದ? ನೀನು ಇದಕ್ಕೂ ಮೀರಿ ಮನೆ ಕಟ್ಟಲೇಬೇಕು ಅಂದ್ರೆ ನಿನ್ ಧೈರ್ಯ. ನಾನಂತೂ ಎಲ್ಲೂ ಸಾಲ ಇಸ್ಕೊಡಕ್ಕಿಲ್ಲ, ಸಾಲ ಹುಟ್ಟಕ್ಕೂ ಇಲ್ಲ ನನಗೆ. ಚೀಟಿನೂ ಆ ಪಾಟಿ ಎತ್ಕೊಂಡಿನಿ. ನಂತವಂತೂ ಒಂದು ರೂಪಾಯಿನೂ ಕೇಳಬೇಡ, ಚೀಟಿ ಪಾಟಿ ಎಲ್ಲ ಮುಗಿಗಂಟ. ಇನ್ನೇನು ಮನೆಗೂ ಮಾಡ್ಕೊಯ್ತಾನೆ, ನಿನಗೆ ಗೊತ್ತು. ನಿಂತ ಒಂದು ರೂಪಾಯಿನಾರು ಕೇಳ್ತಾ ಇದ್ದಾನೆ ನಾನು. ಹಾಂ, ನಿನ್ನಿಷ್ಟ. ನಮ್ಮವ್ವ ಹಿಂಗಂತಾಳೆ, ಅಡ್ಬಾಯ್ ಆಗ್ತಾಳೆ, ಕಟ್ಬೇಡ ಅಂತಾಳೆ ಅಂತ ಅನ್ಬೇಡ. ನಿನ್ನಿಷ್ಟ, ನಿನ್ನ ಧೈರ್ಯ. ಅಜ್ಜಿ ಮನೆ ಅದೇ, ಅದನ್ನ ಹೊಡೆದಾಕ್ಬಿಟ್ಬೇಕಾದ್ರೆ ಕಟ್ಕೊ. ಇಷ್ಟೇ ನಾನು ಹೇಳೋದು. ಇದ್ರ ಮೇಲೆ ನಿನ್ನಿಷ್ಟ, ಏನಾದರೂ ಮಾಡ್ಕಪ್ಪ. ಕಟ್ಟಿದ್ರೆ ನನಗೂ ಖುಷಿನೇಯ. ಮಗ ಬದುಕ್ತಾನೆ, ಮನೆ ಕಟ್ತಾನೆ ಅಂದ್ರೆ ನನಗೇನು ಸಂಕಟವ? ಸುಮ್ಮನೆ ಇಕ್ಕಟ್ಟಲ್ಲಿ ಸಿಗಾಕತ್ತಾನೆ, ಕಷ್ಟಕ್ಕೆ ಸಿಗಾಕತ್ತಾನೆ ಅಂತ ಹಂಗೆ ಹೇಳ್ತಾವನಿ. ನೀನು ಕಟ್ನೆ ಬೇಕು ಅಂದರೆ ಅಜ್ಜಿ ತಾವು ಮಾತಾಡ್ಬಿಟ್ಟು ಅಲ್ಲೇ ಕಟ್ಕೊ, ಅಷ್ಟೇ ಕಣಪ್ಪ. ಇದೇನವ ಹಿಂಗಂತೇದಿ, ಇನ್ನೇನಾರು ಹೇಳಾರು ಅಷ್ಟೇ. ನಾನು ಹೇಳೋದು ಹೇಳಿನಿ. ಒಟ್ನಲ್ಲಿ ನಾವಿರೋ ಪರಿಸ್ಥಿತಿಲಿ ಮನೆ ಕಟ್ಟೋದು ಬೇಡ ಅಂತ ಅನ್ಕೊಂಡಿವ್ನಿ. ನೀನು ಕಟ್ಟಬೇಕು ಅಂದರೆ ಅಜ್ಜಿ ಮನೆ ಹೊಡೆದಾಕ್ಬಿಟ್ಟು ಕಟ್ಟು ಅಷ್ಟೇ, ಇನ್ನೇನೋ ಮಾತಾಡಕ್ಕಿಲ್ಲ ಕಣಪ್ಪ ನಾನು. ಆಯಿತು ಬಿಡು, ಈ ಮನೆ ಹೊಡಿಬೇಡ ಅಂದರೆ ಇನ್ನೇನು ಮಾಡೋಕ್ಕಾಗದು, ಇರಲಿ ಬಿಡು ಆಯಿತು.
ಹೆಂಗೋ ಅಜ್ಜಿ ಮನೆ ಅದೆಲ್ಲ ಮರ್ತೆ ಬಿಟ್ಟಿದೆ ಅದನ್ನ ನಾನು. ಅಜ್ಜಿ ಬಿಡಕ್ಕಿಲ್ವೇನೋ ಅಂತ ಹೋಗಿ ಕೇಳು, ಹಿಂಗಿಂಗೆ ಕಟ್ತಾವನಿ ಬಿಡಜ್ಜಿ, ಅವನು ಬಿಡಕ್ಕಿಲ್ಲ ಅಂತ. ಅದು ಏನಂದಳು ನೋಡದ. ಆಯ್ತು ಬಿಡು, ಅಜ್ಜಿನೂ ಒಂದು ಮಾತು ಕೇಳ್ತೀನಿ, ಏನಂದದ್ ನೋಡ್ಬಿಟ್ಟು ಏನೋ ಮಾಡೋಕ್ಕಾಯ್ತದೆ. ಹಂಗಾರೆ ಈ ಮನೆ ಒಡೆಯಕ್ಕೆ ಬಿಡಕ್ಕಿಲ್ಲ. ಅಯ್ಯ ನಿನ್ಗೆ ಐವತ್ತು ಸತಿ ಹೇಳ್ತಾರೆ ಹೊಲಲ್ಲ, ಹೋಗು ನೀನು ಕಟ್ಲೇಬೇಕು ಅಂತ ಅಷ್ಟು ಇದು ಮಾಡ್ತಾಯಿದಿ. ಅಜ್ಜಿ ಕೇಳೋಗು, ಯಾರು ಏನೇನು ಉಪ್ಸಿದಾರೋ ಕಾಣೆ, ಮನೆ ಕಟ್ಟು ಮನೆ ಕಟ್ಟು ಅಂತವೆ ಇದಂಗೆ. ಇವ್ರ್ಯಾಕೆ ನನ್ನ ನೋಡ್ಕೊಂಡು ಹೆಂಗೆ ಹೇಳ್ತಾರೆ ಅತ್ತೆ, ನಾನು ಮನೆ ಕಟ್ಟು ಅಂತ ಉಪ್ಸಿವ್ನಿ ಅಂತವ? ಯೋ ಬಿಡವ ನಿನ್ಗಲಕ್ಕಂತೆ, ನೀನು ಯಾಕಂಗ ಅನ್ಕಂಡು? ಲೋ ರಾಜಾ, ಅವ್ವ ಈ ಮನೆ ಒಡೆಯಕ್ಕೆ ಬಿಡಕ್ಕಿಲ್ಲ, ಅಜ್ಜಿ ಒಪ್ಕೋತಾಳಕಂತೆ, ಅವಳನ್ನೇ ಕೇಳ್ಬಿಟ್ಟು ಅಜ್ಜಿನ ಇಲ್ಲೇ ಇರ್ತಾಳೆ, ಅದನ್ನೇ ಹೊಡೆದಾಕ್ಬಿಟ್ಟು ಕಟ್ಕೋ. ಹ್ಞೂ ಸರಿ ಬಿಡು ಆಯ್ತು. ನಾನೇ ಚಾಡಿಗೆಳಿವ್ನಿ ಅನ್ನಂಗೆ ಆಡ್ಕೊಯ್ತಾರೆ. ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಅತ್ತೆ ಹೆಂಗ್ ಆಡ್ತಿದ್ದಾರೆ. ನಾನೆಲ್ಲ ನನ್ನ ಮಗ ಮನೆ ಕಟ್ತಾನೆಲ್ಲ ಅಂತ ಖುಷಿ ಪಡ್ತಾರೆ ಅಂತ ಹೇಳು ಅಂದ್ರೆ ಇವ್ರು ಹಿಂಗೆ ಎಗ್ರಾಡ್ಬಿಟ್ಟು ಹೋಗ್ತಿದ್ದಾರೆ. ಅದ್ರಲ್ಲೂ ನನಗೆ ಬೈಕ್ ಹೋಯ್ತಿದ್ದಾರೆ ಅಂತ ಅನ್ಸುತ್ತೆ. ನಾನೇ ಚಾಡಿ ಹೇಳಿ ನಾನೇ ಒಪ್ಸಿದ್ದೀನಿ ಅಂತ. ಚೆನ್ನಾಗಿರಕ್ಕೆ ಬಿಡಲ್ಲ. ಏನಾಗ್ಬಿಡುತ್ತೆ ಈ ಹಳೆ ಮನೆ ಹೊಡೆಯಕ್ಕೆ? ಕರ್ಮ, ಏನು ಮಾಡೋಕ್ಕೂ ನೆಮ್ಮದಿ ಇಲ್ಲ. ಹಂಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಂಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡೋಣ ಏನಾಗುತ್ತೋ ಏನೋ ಅಂತ, ಮನೆ ಕಟ್ಟೋದೋ ಬೇಡವೋ ಅಂತ. ನನ್ನ ಜೊತೆ ನೀವು ಕಾಯ್ತಾ ಇರಿ. ಹಾಗೆ ಕಮೆಂಟ್ ಮಾಡಿ, ನಾವು ಮನೆ ಕಟ್ಟೋದಾ ಬೇಡವಾ ಅಂತ. ಓಕೆನಾ?